Hello everyone, welcome to my channel. Shivaratri next day ನಾವು ಒಂದು ಟೆಂಪಲನ್ನು ವಿಸಿಟ್ ಮಾಡ್ತಿದ್ದೇವೆ. ಇದು ಬಂದುಬಿಟ್ಟು Kamate Temple ಅಂತ. ಇಲ್ಲಿ ಬಂದುಬಿಟ್ಟು ಹಂಡ್ರೆಡ್ ಇಯರ್ಸ್ ಓಲ್ಡ್ ಶಿವಲಿಂಗ ಇದೆ. ಸೊ ಅದನ್ನು ನೋಡಿ ಬರುವ ಅಂತ ಹೋಗ್ತಿದ್ದೇವೆ. ಇದು ಬಂದುಬಿಟ್ಟು ಕೂರ್ಗಲ್ಲಿ ಲೊಕೇಟೆಡ್ ಆಗಿರೋದು. ಸೊ ತುಂಬಾ ಓಲ್ಡ್ ಟೆಂಪಲ್ ಅಂತಲೇ ಹೇಳ್ಬೋದು. ಸೊ ಈಗ ನಾವು ಹೋಗ್ತಿದ್ದೇವೆ. ಸೊ ನನ್ನ ಹಸ್ಬೆಂಡ್ ಮತ್ತು ನನ್ನ ಅತ್ತೆ ಹೇಳ್ತಿದ್ರು, ಇಲ್ಲಿ ತುಂಬಾ ಆನೆ ಇರುತ್ತೆ ಅಂತ, ಅಂದರೆ ಒಂಟಿ ಸಲಗ ಅಂತ ಹೇಳ್ತೇವಲ್ಲ, ಅದು ಈ ಕೆ ಸೈಡಲ್ಲೇ ನಿಂತಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಮಾರ್ನಿಂಗೂ ಇರುತ್ತೆ ಅಂತ ಹೇಳ್ತಾರೆ. ನಾರ್ಮಲಿ ನೈಟಲ್ಲಿ ಈವ್ನಿಂಗ್ ಟೈಮಲ್ಲಿ ಇರುತ್ತೆ ಜಾಸ್ತಿ ಇಲ್ಲಿ ಕೂರ್ಗ್ ಹತ್ರ. ಬಟ್ಟು ಅದು ಹೇಳ್ತಾನೆ ಇದ್ದರು, ಇಲ್ಲೆಲ್ಲ ತುಂಬಾ ಒಂಟಿ ಸಲಗ ನಿಲ್ತಾ ಇರುತ್ತೆ ಅಂತ. ಸೊ ನಾವು ಆಲ್ಮೋಸ್ಟ್ ಈಗ ರೀಚ್ ಆದ್ವಿ ಕಮಟೆ ಟೆಂಪಲಿಗೆ. ತುಂಬಾ ಬ್ಯೂಟಿಫುಲ್ ವ್ಯೂ ಇತ್ತು ಇಲ್ಲಿ. ಅಂದರೆ ಎಲ್ಲ ಕಾಫಿ ಎಸ್ಟೇಟ್ ಅಲ್ಲ, ಹಾಗಾಗಿ ತುಂಬಾ ಕೂಲಾಗಿತ್ತು. ಬಟ್ ಈಗ ಕೂರ್ಗದ ವೆದರ್ ಹೇಳಿದರೆ ತುಂಬಾ ತುಂಬಾ ಬಿಸಿಲಿದೆ. ಹೊರಗೆ ಹೋಗ್ಲಿಕ್ಕೇ ಅಷ್ಟು ನಮಗೆ ತುಂಬಾ ಸೆಕೆ ಆಗಿ ಹೋಗುತ್ತೆ. ಮುಂಚೆಲ್ಲ ವೆದರೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳ್ತಿದ್ರು ನನ್ನ ಅತ್ತೆ. ಬಟ್ ಈಗ ತುಂಬಾ ತುಂಬಾ ಬಿಸಿಲಿದೆ. ಸೊ ಈ ಪ್ಲೇಸಸೆಲ್ಲ ಅಂದರೆ ಕಾಫಿ ಪ್ಲೇಸಸ್ ಎಲ್ಲ, ಕಾಫಿ ಪ್ಲಾಂಟೇಶನ್ಸ್ ಎಲ್ಲ ಈಗ ಆಗ್ತಾ ಇದೆ. ಹಾಗಾಗಿ ತುಂಬಾ ಒಳ್ಳೆ ವ್ಯೂ ಇತ್ತು ಆ್ಯಂಡ್ ಸ್ವಲ್ಪ ಬಿಸಿಲು ಕಮ್ಮಿ ಇತ್ತು ಇಲ್ಲಿ. ಸೊ ಇಲ್ಲಿ ಈಗ ಕಾಫಿ ಪ್ಲಾಂಟೇಶನ್ ಅಂದರೆ ಹೂ ಬಿಡ್ತಿದೆ ಅಂತ ಹೇಳ್ತಾರೆ. ಅಂದರೆ ಹೂ ಬಿಟ್ಟು ಮತ್ತೆ ನಮಗೆ ಇಲ್ಲಿ ಕಾಫಿಯನ್ನು ಕೀಳ್ತಾರೆ. ಸೊ ಈಗ ತುಂಬಾ ಬ್ಯೂಟಿಫುಲ್ ವ್ಯೂ ಇರುತ್ತೆ, ವೈಟ್ ಕಲರ್ ಫ್ಲವರ್ಸ್ ಇರುತ್ತೆ. ಸೊ ನಾನು ತೋರಿಸ್ತೇನೆ ಮತ್ತೆ ಹೇಗೆ ಫ್ಲವರ್ಸ್ ಎಲ್ಲ ಇರುತ್ತೆ ಅಂತ. ಸೊ ಅದೇ ಈಗ ನಾವು ಆಲ್ಮೋಸ್ಟ್ ರೀಚ್ ಆದ್ವಿ. ಸೊ ಬನ್ನಿ ನೋಡುವ ಹೇಗಿರುತ್ತೆ ಟೆಂಪಲ್ ಅಂತ. ಇಲ್ಲಿ ನೋಡಿ, ಈಗ ನೋಡ್ತಿದ್ದೀರಲ್ಲ, ಇದರದ್ದು ಹೆಬ್ಬಾಗಿಲು, ಇದು Kamate Temple ಇದು. ಸೊ ಆಲ್ಮೋಸ್ಟ್ ನಾವು ರೀಚ್ ಆದ್ವಿ ಅಂತ ಕಾಣುತ್ತೆ. ಸೊ ನಾನಿಲ್ಲಿ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೇನೆ, ನನ್ನ ಹಸ್ಬೆಂಡು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದಾರೆ. ಬಟ್ ನಮ್ಮ ಅತ್ತೆ ತುಂಬಾ ಸರ್ತಿ ವಿಸಿಟ್ ಮಾಡಿದರು ಅಂತ ಹೇಳ್ತಿದ್ರು. ಸೊ ಆನೆಗಳ ಓಡಾಟ ಇದೆ, ಹಾಗೆ ದೇವಸ್ಥಾನಕ್ಕೆ ಬರ್ಲಿಕ್ಕೆ ಹೋಗಲಿಕ್ಕೆ ತುಂಬಾ ಕಷ್ಟ ಆಗ್ತಿತ್ತು ಅಂತ. ಸೊ ನಾವೀಗ ರೀಚ್ ಆದ್ವಿ ಟೆಂಪಲ್.
ತುಂಬಾ ಗ್ರ್ಯಾಂಡಾಗಿ ಪೂಜೆ ಇತ್ತು ಅಂತ ಹೇಳ್ತಿದ್ರು ಅಲ್ಲಿ ಬಂದವರು. ಸೊ ಅನ್ಫಾರ್ಚುನೇಟ್ಲಿ ಇವತ್ತೇನಾಯಿತು ಅಂದರೆ, ಅಲ್ಲಿದ್ದದ್ದು ಪುರೋಹಿತರು ಬ ಫಿಫ್ಟೀನ್ ಮಿನಿಟ್ಸ್ ಮುಂಚೆನೇ ಬಂದ್ ಮಾಡಿ ಹೋದರು ಅಂತ ಹೇಳ್ತಿದ್ರು. ಸೊ ಕ್ಲೋಸ್ ಆಗಿದೆ ನಾವು ಬರುವಾಗ. ಅನ್ಫಾರ್ಚುನೇಟ್ಲಿ ಇವತ್ತು ನನಗೆ ವಿಸಿಟ್ ಮಾಡಲಿಕ್ಕೆ ಆಗಲಿಲ್ಲ. ಬಟ್ ನಾನು ಈಗ ಔಟ್ಸೈಡ್ ವ್ಯೂ ತೋರಿಸಿದ್ದೇನೆ. ಇದು ನಿಯರ್ ಬೈ my ನಂದು ಪ್ಲೇಸ್ ಆಗಿದ್ದರಿಂದ ನಾನು ನಿಮಗೆ ನೆಕ್ಸ್ಟ್ ಟೈಮ್ ಇದು ಟೆಂಪಲ್ ಹೇಗಿದೆ ಅಂತ ತೋರಿಸ್ತೇನೆ. ಸೊ ಇದು ನೋಡ್ತಿದ್ದಾರಲ್ಲ, ಇದು ಕಾಫಿ ಫ್ಲವರ್ ಬಿಟ್ಟದಂತ ಹೇಳ್ತಾರೆ. ಸೊ ಅದು. Bye, thank you so much for watching.